Hello friends, welcome back to our channel. ಯಾವಾಗಲೂ ಕುಕ್ಕಿಂಗ್ನ ನೋಡ್ತಾ ಇದ್ವಿ, ಸಮ್ ಡಿಫ್ರೆಂಟ್. ಇವಾಗ ಸ್ವಲ್ಪ ಶಾಪಿಂಗ್ ಬಗ್ಗೆ ಮಾಹಿತಿನ ಕೊಡ್ತೀನಿ. Meeshoನಲ್ಲಿ ಕೆಲವೊಂದು ಪ್ರಾಡಕ್ಟ್ಗಳನ್ನ ನಾನು ಬೈ ಮಾಡಿದ್ದೆ. ಅದು ವರ್ತಿದೆ ಅನಿಸ್ತು, ಕ್ವಾಲಿಟಿನಲ್ಲೂ ಚೆನ್ನಾಗಿದೆ ಅನ್ನಿಸ್ತು. ಸೊ ಅದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಅದರ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಎನ್ಕರೇಜ್ ಮಾಡಿ. ನನ್ನ ಚಾನಲಲ್ಲಿ ಬರೀ ಕುಕ್ಕಿಂಗ್ ಮಾತ್ರ ಅಲ್ಲ, ಎಲ್ಲ ಥರ ಎಂಟರ್ಟೈನ್ಮೆಂಟ್ ಇರುತ್ತೆ, ಇನ್ಫಾರ್ಮೇಷನ್ಸ್ಗಳಿರುತ್ತೆ, ಹಾಗೆ ಈ ಥರ ಶಾಪಿಂಗ್, ಟ್ರಾವೆಲಿಂಗ್ ಎಲ್ಲ ಥರ ಮಾಹಿತಿಗಳು ಕೂಡ ಇರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಾಚ್ ಮಾಡಿ. ಏನಾದ್ರು ಕಮೆಂಟ್ ಮಾಡೋದಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಸಜೆಷನ್ ಕೊಡೋಂಗಿದ್ರೆ ಸಜೆಷನ್ ಕೊಡಿ. ಸೊ ನಾನು Meeshoನಲ್ಲಿ ಇದು ಬಿಲೋ 300 ರುಪಿ ಇರಬೇಕು. ನಾನು ನೋಡಿ ಇದನ್ನು ಸೆಲೆಕ್ಟ್ ಮಾಡಿದೆ. ಚೆನ್ನಾಗಿದೆ, ಕಲರ್ ತುಂಬ ಚೆನ್ನಾಗಿದೆ, ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ. ಆಮೇಲೆ ಅದಕ್ಕೆ ಮಾಡಿರೋ embroidering I think machine work ಅನಿಸುತ್ತೆ. ಗೋಲ್ಡ್ ಕಲರಲ್ಲಿ ಮಾಡಿದ್ದಾರೆ. ವರ್ಕು ಅಷ್ಟೇ ತುಂಬ ಚೆನ್ನಾಗಿದೆ, ಕ್ವಾಲಿಟಿನಲ್ಲೂ ಏನೂ ಕಾಂಪ್ರಮೈಸ್ ಇಲ್ಲ. ನಾವು ಇದನ್ನು ಆಚೆಗಡೆ ಮಾಡಿ ತಗೋತೀವಿ ಅಂತಂದರೆ ತುಂಬ ರೇಟ್ ಆಗುತ್ತೆ. ನಾನೇ ಒಂದ್ಸರಿ ಚಿಕ್ಕಪೇಟೆಗೆ ಹೋದಾಗ ಎಂಬ್ರಾಯ್ಡಿಂಗ್ ಮಾಡಿರೋದು ಬ್ಲೌಸ್ ಪೀಸ್ನ ಕೇಳಿದೆ. ಸೊ 1800 ಆ ಥರ ಎಲ್ಲ ಹೇಳಿದರು. ಸೊ ನಮಗೆ 300ಲ್ಲೇ Meeshoನಲ್ಲೇ ಸಿಗ್ತಾ ಇದೆ. ನೋಡಿ, ಸರ್ಚ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಇದನ್ನು ತೊಗೊಳ್ಳಿ. ನೋಡಿ, ಬುಟ್ಟ ಬುಟ್ಟ ಇದೆ. ಇದು ಬ್ಯಾಕ್ ನೆಕ್ ಡಿಸೈನು, ಎಲ್ಲ ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ ಚೆನ್ನಾಗಿದೆ. ವರ್ಕ್ ಅಷ್ಟೇ ನಾವು ಹೇಳಿ ಮಾಡಿಸಿರೋ ಥರ ಇದೆ. ಸೊ ಕೆಲವೊಂದು ಸರಿ ನಮ್ಮ ಸೀರೆಗೆ ಮ್ಯಾಚ್ ಮಾಡ್ಕೊಳ್ಳೋಕ್ಕೆ, ಸಿಲ್ಕ್ ಸೀರೆಗಳಿಗೆ ಇದಕ್ಕೆಲ್ಲ ನಮಗೆ ಯೂಸ್ ಆಗುತ್ತೆ. ಇದು ಫ್ರಂಟ್ ಡಿಸೈನ್ ಬರುತ್ತೆ, ಚೆನ್ನಾಗಿದೆ. ನೋಡಿ, ಡಿಸೈನ್ ಹತ್ರದಿಂದ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಒಂದ್ಸರಿ ನೀವು ಬುಕ್ ಮಾಡಿ ತೊಗೊಂಡು ನೋಡಿ, ವರ್ತಿದೆ. ನಿಮ್ಗೆ ಎಲ್ಲ ಥರ ಕಲರ್ಸಲ್ಲೂ ಇರುತ್ತೆ, ಸಮ್ ಡಿಸೈನ್ಸು ಪ್ಯಾಟರ್ನ್ಗಳು ಚೇಂಜ್ ಇದೆ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ನೋಡಿ ತೊಗೊಳ್ಳಿ. ಯಾವುದು ಡ್ಯಾಮೇಜಸ್ ಇಲ್ಲ ಇದರಲ್ಲಿ. ಸ್ಲೀವ್ಸ್ ಡಿಸೈನ್ ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. I think blouse ಹೊಲಿಸಿ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಯಾರಿಗಾರು ಈ ಥರ ಇಷ್ಟ ಆಯಿತು, ಹುಡುಕ್ತಾ ಇದ್ರಿ ಅಂದರೆ Meeshoನಲ್ಲೇ ಇದೆ, ಸರ್ಚ್ ಮಾಡಿ. ನಿಮ್ಗೆ ಬೇಕಾದರೆ ನಮ್ಮ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಪ್ರೈಸು ಡೀಟೇಲ್ಸ್ನೆಲ್ಲ ನಾನು ಕಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನೆಕ್ಸ್ಟ್ ಒನ್ ಬಂದು ಸ್ಮಾಲ್ ಸೈಜ್ ಕ್ಲಿಪ್ಗಳು. ಇದು ಬಿಲೋ 100 ರುಪಿ, 85 ಏನೋ ಇದೆ. ಸೊ 30 ಪೀಸಸ್ ಬರುತ್ತೆ, ಚೆನ್ನಾಗಿದೆ. ಮಕ್ಕಳಿಗೆ ಹೇರ್ ಸ್ಟೈಲ್ ಮಾಡೋದಕ್ಕೆ. ಆಮೇಲೆ ಚೆನ್ನಾಗಿ ಗ್ರಿಪ್ ಇದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಆಲ್ರೆಡಿ ಕೆಲವೊಂದು ಕಲರ್ಸ್ ನನ್ನ ಮಕ್ಕಳು ತೊಗೊಂಡಿದ್ದಾರೆ. ರೆಡ್, ಪಿಂಕ್ ಯಾವುದು ಬಿಟ್ಟಿಲ್ಲ. ಬಟ್ ವರ್ತಿದೆ ಅನಿಸುತ್ತೆ, ತೊಗೊಳ್ಳಿ, ಚೆನ್ನಾಗಿದೆ. ಕ್ವಾಲಿಟಿನಲ್ಲಿ ತುಂಬ ಚೆನ್ನಾಗಿದೆ. ರೇಟು ಕೂಡ ತುಂಬ ಕಡಿಮೆನೇ ಇದೆ. ನಿಮ್ಗೆ ಯಾರಿಗಾರು ಈ ಥರ ಕ್ಲಿಪ್ಸ್ ಮಕ್ಕಳಿಗೆ ಬೇಕು ಅಂತ ಏನಾದ್ರು ಇಂಟ್ರೆಸ್ಟ್ ಇದ್ದರೆ Meeshoನಲ್ಲಿದೆ, ನೀವು ಬೈ ಮಾಡ್ಬೋದು. ಏನಾದ್ರು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ತುಂಬ ಡಿಫ್ರೆಂಟ್ ಕಲರ್ಸಲ್ಲಿದೆ. ಮಕ್ಕಳ ಡ್ರೆಸ್ಗೆ ಕಲರ್ಸ್ಗೆ ಮ್ಯಾಚ್ ಮಾಡಿ ಹಾಕ್ಬೋದು. ಕ್ವಾಲಿಟಿನಲ್ಲೂ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಒನ್ ಬಂದು ಇದು ಮಲ್ಟಿಪರ್ಪಸ್ ಸ್ಟ್ಯಾಂಡ್ ಥರ, ಟ್ರೇ ಥರ ಇದೆ. ಸೊ ನಾವೇನಾದ್ರು ಸ್ಮಾಲ್ ಸ್ಮಾಲ್ ಐಟಮ್ಸ್ನ ಆರ್ಗನೈಸ್ ಮಾಡ್ತೀವಿ ಅನ್ನೋದಾದರೆ ಇದನ್ನು ಯೂಸ್ ಮಾಡ್ಕೋಬೋದು. ಈಗ ನಾನು ತೋರಿಸಿದ್ನಲ್ಲ, ಮಕ್ಕಳದ್ದು ಕ್ಲಿಪ್ಸ್ಗಳು, ಹೇರ್ ಬ್ಯಾಂಡ್ಸು, ಕ್ಲಿಪ್ಸು, ವಾಚಸ್ಗಳು ಇವನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ಅದರಲ್ಲಿ ಇಡ್ಬೋದು. ನಮಗೆ ಬೇಗ ಕೈಗೆ ಸಿಕ್ಬಿಡುತ್ತೆ. ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಡಂಪ್ ಮಾಡಿರೋ ಬದಲು ಈ ಥರ ನೀಟಾಗಿ ಸಪ್ರೇಟ್ ಸಪ್ರೇಟ್ ಹಾಕಿರೋದಕ್ಕೆ ಇದು ಚೆನ್ನಾಗಿದೆ. ಸೊ 5 ಕಂಪಾರ್ಟ್ಮೆಂಟ್ ಇದೆ. ನೋಡೋಕ್ಕೂ ಚೆನ್ನಾಗಿದೆ. ಕಲರ್ಸು ಅಷ್ಟೇ, ಆರೆಂಜು, ವೈಟ್, ಗ್ರೀನ್ ಈ ಥರ ಇದೆ. ಕ್ವಾಲಿಟಿನಲ್ಲೂ ತುಂಬ ಚೆನ್ನಾಗಿದೆ. ಯೂಸ್ ಮಾಡಿ ಮಕ್ಕಳದು ಏನು ಮೇಕಪ್ ಐಟಮ್ಸ್ ಮಾತ್ರ ಅಲ್ಲ, ನೇಲ್ ಪಾಲಿಷ್ಗಳು, ಲಿಪ್ಸ್ಟಿಕ್ಗಳು, ಕರ್ಚಿಫ್ಗಳು, ಸಾಕ್ಸ್ಗಳು ಇದನ್ನೆಲ್ಲ ಇಡ್ಬೋದು. ಮತ್ತು ಕಿಚನಲ್ಲೂ ಕೂಡ ನೀವು ಮಲ್ಟಿಪರ್ಪಸ್ ಆಗಿ ಈ ಟ್ರೈನ ಯೂಸ್ ಮಾಡ್ಕೋಬೋದು. ಕಿಚನಲ್ಲೂ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಆ ಥರ ಅರ್ಜೆಂಟಿಗೆ ಬೇಕು ಅನ್ನೋಂಗಿದ್ರೆ ಅದನ್ನು ಹಾಕಿಟ್ಕೋಬೋದು. ಇಲ್ಲ ಮಕ್ಕಳದು ಸ್ಟೇಷನರಿ ಐಟಮ್ಸ್ಗಳು, ಕ್ರಯಾನ್ಸು, ಶಾರ್ಪ್ನರು, ಎರೇಸರು ಈ ಥರ ಏನಾದ್ರು ಐಟಮ್ಸ್ಗಳನ್ನ ಕೂಡ ಹಾಕಿಟ್ಕೋಬೋದು. ಇಲ್ಲ ಕ್ಲಿಪ್ಸ್ಗಳು, ಆಫೀಸಲ್ಲೂ ಕೂಡ ಪಿನ್ನು, ಸ್ಟ್ಯಾಪ್ಲರ್ಗಳು ಈ ಥರ ಎಲ್ಲ ಹಾಕಿ ಇಟ್ಕೋಬೋದು. ಸೊ 4 ಪೀಸಸ್ ಬರುತ್ತೆ. ಇದು ಕೂಡ 250 ಒಳಗೆ ಇದೆ, 250 ಆ ರೇಂಜಲ್ಲಿದೆ. ವರ್ತ್ ಇದೆ, ತೊಗೋಬೋದು. ನೆಕ್ಸ್ಟ್ ಒನ್ ಬಂದು ಬಾಕ್ಸಸ್ನ ತೊಗೊಂಡಿದ್ದೀನಿ ಕಿಚನ್ ಯೂಸಿಗೆ ಅಂತ. ನೋಡಿದೆ, ಇಷ್ಟ ಆಯಿತು ಅಂತ ತೊಗೊಂಡೆ. ಬಟ್ ಕ್ವಾಲಿಟಿನಲ್ಲಿ ತುಂಬ ಚೆನ್ನಾಗಿದೆ, ತೊಗೋಬೋದು. ಟ್ರಾನ್ಸ್ಪರೆಂಟ್ ಆಗಿದೆ. ನಾವೇನೇ ಗ್ರಾಸರೀಸ್ ಹಾಕಿದ್ರೂ ಕೂಡ ನಮಗೆ ಕಾಣಿಸುತ್ತೆ, ಬೇಗ ಹುಡ್ಕೋ ಅವಶ್ಯಕತೆ ಇಲ್ಲ. ಆಮೇಲೆ ಬಾಕ್ಸ್ ಮುಚ್ಚಳನೂ ಕೂಡ ಹೇಗಿದೆ ಅಂದರೆ ಕ್ಯಾಪ್ ಕೂಡ ಏರ್ ಟೈಟ್ ಇದೆ. ಈಸಿಯಾಗೂ ಓಪನ್ ಮಾಡ್ಬೋದು, ಬಟ್ ಏರ್ ಟೈಟ್ ಇದೆ ನೋಡಿ. ಒಳಗಡೆ ಎಲ್ಲ ರಬ್ಬರ್ ಎಲಾಸ್ಟಿಕ್ ಥರ ಇದೆ. ಕ್ವಾಲಿಟಿನೂ ತುಂಬ ಹಾರ್ಡಾಗಿದೆ, ಚೆನ್ನಾಗಿದೆ. ಟೋಟಲಿ 12 ಪೀಸಸ್ ಬರುತ್ತೆ. ನಿಮಗೆ ಯಾವ ಸೈಜು ಯಾವ ಶೇಪ್ ಬೇಕು ಅಂತ ನೀವು ಸರ್ಚ್ ಮಾಡಿದರೆ ಸಿಗುತ್ತೆ. ಇದು ಕೂಡ ಮೀಶೋನಲ್ಲೇ ಇದೆ. ಇದ್ರ ಬಗ್ಗೆನೂ ನಿಮಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಥರ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವೀಡಿಯೋಸ್ಗಳು. ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ಹೊಸ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ, ಇನ್ಫಾರ್ಮೇಷನ್ಗಳನ್ನ ಹೇಳ್ತೀನಿ. ಸೊ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್, ತೊಗೋಬೋದು, ವರ್ತ್ ಇದೆ. Meeshoನಲ್ಲೇ ನೀವು ಬೇಕಾದ್ರೆ ಸರ್ಚ್ ಮಾಡಿ ತೊಗೋಬೋದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಮಲ್ಟಿಪರ್ಪಸ್ ಸ್ಟ್ಯಾಂಡ್ ಇದು. I think ಇದು ಐರನ್ದು ಅಂದ್ಕೊಳ್ತೀನಿ, ಬಟ್ ಅದು ಕಡ್ಡಿ ಥರ ಇದೆಯಲ್ಲ ಬ್ಲ್ಯಾಕ್ ಕಲರು, ತುಂಬ ಸ್ಟ್ರಾಂಗ್ ಆಗಿದೆ. ಆಮೇಲೆ ಅದ್ರ ಕೆಳಗಡೆ ಎಲ್ಲ ನೀಟಾಗಿ ಕ್ಯಾಪ್ಗಳನ್ನ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ವರ್ತ್ ಇದೆ ಅನಿಸುತ್ತೆ. ಇದು ಕೂಡ 150 ಇದೆ. 4 ಪೀಸಸ್ ಕೊಟ್ಟಿದ್ದಾರೆ, 4 ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಇದನ್ನು ಕೂಡ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಕೋಬೋದು. ನಾವು ಇಂಡೋರ್ ಪ್ಲ್ಯಾಂಟ್ಗಳನ್ನ ಇಡೋದಕ್ಕೆ, ಇಲ್ಲಾಂದರೆ ಹೊರಗಡೆ ಪ್ಲ್ಯಾಂಟ್ಗಳನ್ನ ಇಡೋದಕ್ಕೆ, ಇಲ್ಲ ತುಳಸಿ ಗಿಡದ ಪ್ಲ್ಯಾಂಟ್ ಆ ಥರ ಏನಾದ್ರು ಹಾಕಿಡೋದಕ್ಕೆ, ಇಲ್ಲ ಕಿಚನಲ್ಲಿ ಬೌಲ್ಗಳು ಕಪ್ಗಳನ್ನ ಹಾಕಿಡೋದಕ್ಕೆ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಮೇಕಪ್ ಐಟಮ್ಸ್ಗಳನ್ನ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋದಕ್ಕೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಕ್ಲಾತ್ಗಳನ್ನ ಇಡೋದಕ್ಕೆ, ಇಲ್ಲ ನಾವು ಕಿಚನಲ್ಲಿ ಡ್ರಾನಲ್ಲಿ ಇದನ್ನು ಆರ್ಗನೈಸರ್ ಆಗಿ ಯೂಸ್ ಮಾಡ್ಕೋಬೋದು. ಇಲ್ಲ ಮಕ್ಳದ್ದು ಬುಕ್ಸು ಇದನ್ನೆಲ್ಲ ಜೋಡಿಸಿಡೋದಕ್ಕೂ ಕೂಡ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಕೋಬೋದು. ಈ ಸ್ಟ್ಯಾಂಡ್ ತುಂಬ ಚೆನ್ನಾಗಿದೆ, ವರ್ತ್ ಇದೆ ಅನಿಸುತ್ತೆ, ಚೆನ್ನಾಗಿದೆ. ಕ್ವಾಲಿಟಿನಲ್ಲಿ ಮಾತ್ರ ಕಾಂಪ್ರಮೈಸ್ ಇಲ್ಲ, ಚೆನ್ನಾಗಿದೆ. ನೀವು ಬೇಕಾದ್ರೆ ಇದನ್ನು ಬೈ ಮಾಡಿ, Meeshoನಲ್ಲಿ ಸರ್ಚ್ ಮಾಡಿ. ಇದ್ರ ಬಗ್ಗೆ ಮಾಹಿತಿ ಬೇಕಾದ್ರೆ ಕಮೆಂಟ್ ಮಾಡಿ ತಿಳಿಸಿ. I hope friends ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Meeshoನಲ್ಲಿ ನಾನು ಏನೇನು ಪ್ರಾಡಕ್ಟ್ನ ಬೈ ಮಾಡಿದ್ದೀನಿ ಅದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ಮಾಡ್ಕೊಂಡಿದ್ದೀನಿ. ನಿಮಗೂ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತು, ಇಲ್ಲ ಇದು ನಿಮಗೆ ಅವಶ್ಯಕತೆ ಇತ್ತು ಅಂದರೆ ಖಂಡಿತವಾಗಿಯೂ ನೀವು Meeshoನಲ್ಲಿ ಹೋಗಿ ತೊಗೊಳ್ಳಿ. ಅದರಲ್ಲಿ ನೀವು ಕ್ವಾಲಿಟಿ ಇದನ್ನೆಲ್ಲ ನೋಡಿ ನೀವು ಚೆಕ್ ಮಾಡಿ ತೊಗೋಬೇಕಾಗತ್ತೆ. ಸೊ ಸರ್ಚ್ ಮಾಡಿ ಅದರಲ್ಲಿ ಯಾವುದು ನಿಮಗೆ ಇಷ್ಟ ಆಗುತ್ತೆ ನೋಡಿ ತೊಗೊಳ್ಳಿ. ಬಟ್ ಈ ಪ್ರಾಡಕ್ಟ್ಗಳು ನಾನು ತೊಗೊಂಡಿರೋ ಇಷ್ಟು ಪ್ರಾಡಕ್ಟ್ಗಳು ಚೆನ್ನಾಗಿದೆ, ಮತ್ತು ಯಾವುದೂ ಡ್ಯಾಮೇಜ್ ಇರೋದು ಆ ಥರ ಏನೂ ಬಂದಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಗಳೊಂದಿಗೆ ಸಿಗೋಣ. ಬರೀ ಕುಕ್ಕಿಂಗ್ ಮಾತ್ರ ಅಲ್ಲ, ಎಲ್ಲ ಥರನೂ ಇರುತ್ತೆ. ನಾನು ಈಗ ಸದ್ಯಕ್ಕೆ ಕುಕ್ಕಿಂಗಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ದೀನಿ. ಮೇಯ್ನ್ ರೆಗ್ಯುಲರಾಗಿ ಏನು ಮಾಡ್ತೀವಿ ಅದನ್ನು ಕುಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇನ್ನು ಮುಂದೆ ಬೇರೆ ಬೇರೆ ಥರನೂ ಇರುತ್ತೆ. ಸೊ ಸ್ಟಾರ್ಟಿಂಗಿಂದ ಹೋಗೋಣ, ಬೇಸಿಕ್ಕಿಂದ ಕುಕ್ಕಿಂಗಲ್ಲಿ ಹೋಗೋಣ ಅಂತ ಬೇಸಿಕ್ಕಿಂದ ತೋರಿಸ್ತಾ ಇದ್ದೀನಿ. ಯಾರ್ಯಾರಿಗೆ ಸ್ಟಾರ್ಟಿಂಗ್ ಎಲ್ಲ ಕಲಿಬೇಕು ಅನ್ನೋ ಆಸಕ್ತಿ ಇರುತ್ತೆ, ಸೊ ನನ್ನ ವೀಡಿಯೋನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you friends, thank you for watching. ಏನಾದ್ರು ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. Thank you all.